Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much. ಇವತ್ತಿನ ವಿಡಿಯೋದಲ್ಲಿ ಥಂಬ್ನೇಲಲ್ಲಿ ನಾನು ತಿಳಿಸಿದ ಹಾಗೆ ಶಿಶುಗಳಿಗೆ ಆ್ಯಂಡ್ ಮಕ್ಕಳಿಗೆ ಈ ಹಸುವಿನ ಹಾಲು ಕೊಡ್ಬೋದಾ, ಕೊಡೋದಾದರೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೋದು ಅಂತ ಇಲ್ಲಿ ನೋಡ್ಕೊಂಬರೋಣ ಬನ್ನಿ. ಮಕ್ಕಳಿಗೆ ಹಸುವಿನ ಹಾಲು ಕುಡಿದ್ರೇ ಶಕ್ತಿ ಬರುತ್ತೆ ಅನ್ನೋದು ನಮ್ಮ ಜನರ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದೆ, ಆಯಿತಾ? ಬಟ್ ಇದು ಸುಳ್ಳು. ಶಿಶುವಿನ ಬೆಳವಣಿಗೆಗೆ ಬೇಕಾಗಿರೋ ಎಲ್ಲ ಅಂಶಗಳು ತಾಯಿಯ ಎದೆ ಹಾಲಲ್ಲಿ ಸಿಗುತ್ತೆ. ಎದೆಯ ಹಾಲಿನ ಕೊರತೆ ಇದ್ದರೆ ಮಾತ್ರ ಫಾರ್ಮುಲಾ ಮಿಲ್ಕನ್ನು ಕೊಡ್ತಾರೆ. ಫಾರ್ಮುಲಾ ಮಿಲ್ಕ್ ಇದು ತಾಯಿಯ ಎದೆ ಹಾಲಿನಷ್ಟೇ ಅಂಶನ ಹೊಂದಿರುತ್ತೆ. ಇದು ಝೀರೋ ಇಂದ ಸಿಕ್ಸ್ ಮಂತ್ಸ್ ಬೇಬಿಗೆ ಹಸುವಿನ ಹಾಲು ಯಾಕೆ ಕೊಡಬಾರ್ದು ಅಂತ ಅಂದರೆ, ಹಸುವಿನ ಹಾಲಿನಲ್ಲಿ ತಾಯಿಯ ಎದೆ ಹಾಲಿಗಿಂತ ಎರಡರಷ್ಟು, ಅಂದರೆ ಎರಡು ಪಟ್ಟು ಜಾಸ್ತಿ ಪ್ರೋಟೀನ್ ಇರುತ್ತೆ. ಈ ಎರಡು ಪಟ್ಟು ಜಾಸ್ತಿ ಪ್ರೋಟೀನ್ ಇರೋ ಹಾಲು ಬೇಕಾಗಿರೋದು ಕರುಗಳಿಗೆ ಮಾತ್ರ. ಅಂದರೆ ಕರುಗಳು ಒಂದೇ ಸಮ ಬೆಳ್ಕೊಂಡು ಬಿಡತ್ತಲ್ವಾ, ಆದರೆ ಮಕ್ಕಳು ಅಥವಾ ಶಿಶುಗಳು ನಿಧಾನಕ್ಕೆ ಬೆಳೆಯೋದು. ಆ್ಯಂಡ್ ನಮ್ಮ ಮಕ್ಕಳಿಗೆ ಫ್ಯಾಟ್ ಹೆಚ್ಚಿಗೆ ಬೇಕಾಗಿರುತ್ತೆ ಅಲ್ವಾ. ಮಗುವಿನ ಫಿಸಿಕಲ್ ಡೆವಲಪ್ಮೆಂಟ್ ಜೊತೆಗೆ ಮೆಂಟಲ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿರಬೇಕು. ಮೂಳೆಗಳು ಮತ್ತು ನರಗಳು ಎಲ್ಲ ಒಳ್ಳೆ ರೀತಿಯಲ್ಲಿ ಬೆಳಬೇಕು ಅಂದರೆ ಫ್ಯಾಟ್ ಜಾಸ್ತಿ ಬೇಕಾಗಿರುತ್ತೆ. ಫ್ಯಾಟ್ ಇದು ಹಸುವಿನ ಹಾಲಲ್ಲಿ ಅಷ್ಟಾಗಿ ಇರೋದಿಲ್ಲ. ಇದು ತಾಯಿಯ ಎದೆ ಹಾಲಿನಲ್ಲಿ ಮಗುವಿಗೆ ಸಾಕಾಗುವಷ್ಟು ಪ್ರಮಾಣದಲ್ಲಿ ಇರುತ್ತೆ. ಎದೆ ಹಾಲಿನ ಕೊರತೆ ಇರೋರು ಫಾರ್ಮುಲಾ ಮಿಲ್ಕ್ನ ಕೂಡ ಕೊಡ್ಬೋದು. ಅದನ್ನು ಆದಷ್ಟು ತಾಯಿಯ ಎದೆ ಹಾಲಿಗೆ ಹೊಂದೋ ರೀತಿಯಲ್ಲಿ ಮಾಡಿರ್ತಾರೆ. ನವಜಾತ ಶಿಶುಗಳಿಗೆ ತಾಯಿಯ ಎದೆ ಹಾಲು ಮತ್ತು ಫಾರ್ಮುಲಾ ಮಿಲ್ಕ್ ಮಾತ್ರ ಜೀರ್ಣಿಸಿಕೊಳ್ಳೋ ಶಕ್ತಿ ಇರುತ್ತೆ. ಪ್ಯಾಕೆಟ್ ಹಾಲು ಅಥವಾ ಹಸುವಿನ ಹಾಲು ಮಗುವಿಗೆ ಜೀರ್ಣ ಯಾಕೆ ಆಗಲ್ಲ ಅಂತ ಕೇಳಿದರೆ ಇದೇ ರೀಸನ್. ಇದರಲ್ಲಿ ಇರೋ ಪ್ರೋಟೀನ್ಸ್ ಅಂಶ ಮಗುವಿಗೆ ಜೀರ್ಣ ಆಗಲ್ಲ. ಆ್ಯಂಡ್ ಹಾಲಲ್ಲಿ ಜಾಸ್ತಿ ಪ್ರಮಾಣದ ಕ್ಯಾಲ್ಶಿಯಂ ಕೂಡ ಇರುತ್ತೆ. ಅತಿ ಹೆಚ್ಚಿಗೆ ಹಾಲನ್ನು ಕೊಟ್ಟಾಗ ಬಾಡಿಗೆ ಜಾಸ್ತಿ ಕ್ಯಾಲ್ಶಿಯಂ ಸೇರಿದರೆ ಅಯನ್ ಪ್ರಮಾಣ ಕಡಿಮೆ ಆಗುತ್ತೆ. ಅಯನ್ ನಮ್ಮ ಬಾಡಿಯಲ್ಲಿ ಇಲ್ಲವಾದರೆ ಅಯನ್ ಡಿಫಿಷಿಯನ್ಸಿ ಬರುತ್ತೆ. ಮಕ್ಕಳು ಅನೇಮಿಯಾಯಿಂದ ಬಳಲ್ತಾರೆ. ಈಗ ಐದರಿಂದ ಹತ್ತು ವರ್ಷದ ಮಕ್ಕಳಿಗೆ ಒತ್ತಾಯ ಮಾಡಿ ಹಾಲು ಕೊಡ್ತೀವಿ. ದಿನಕ್ಕೆ ಕಾಲರಿಂದ ಅರ್ಧ ಲೀಟ್ರ್ ತನಕ ಕೊಡ್ತೀವಿ. ಅಷ್ಟು ಪ್ರಮಾಣದ ಲಿಕ್ವಿಡ್ನ ಅಷ್ಟು ಪುಟ್ಟ ಹೊಟ್ಟೆದಲ್ಲಿದ್ದರೆ ಸಾಲಿಡ್ ಇಂಟೇಕ್ ಮಾಡೋಕ್ಕೆ ಜಾಗ ಎಲ್ಲಿರುತ್ತೆ ಹೇಳಿ? ಆಗ ಪೇರೆಂಟ್ಸ್ಗಳು ಕಾಮನ್ ಆಗಿ ಕಂಪ್ಲೇಂಟ್ ಮಾಡ್ತಾರೆ, ಏನಂತ, ನಮ್ಮ ಮಗು ಊಟ ಮಾಡಲ್ಲ ಅಂತ. ಊಟ ಮಾಡದೇ ಇರೋಕ್ಕೆ ಇದೇ ಕಾರಣ.
Six plus months ಬೇಬಿಗೆ solid start ಮಾಡ್ತೀವಲ್ಲ, ಆಗಲೂ ಕೂಡ ಹಸುವಿನ ಹಾಲು ಕೊಡೋ ಹಾಗಿಲ್ಲ. ಆದರೆ ಸರಿ ಮಾಡುವಾಗ ಈ ಹಸುವಿನ ಹಾಲನ್ನು ಹಾಕ್ಕೋಬೋದು. ಈಗ ನೀವು ಕೇಳ್ಬೋದು ಏನಂತ, ಹಸುವಿನ ಹಾಲನ್ನು ಸಿಕ್ಸ್ ಮಂತ್ಸ್ ಬೇಬಿಗೆ ಕುಡಿಯೋಕ್ಕೆ ಕೊಡಬಾರ್ದು, ಬಟ್ ಈ ಥರ ಸಾಲಿಡ್ಸ್ ಎಲ್ಲ ಮಾಡಿ ಕೊಡ್ಬೋದಾ, ಇದು ಯಾಕೆ ಅಂತ ಕ್ವಶನ್ ಬರುತ್ತೆ. ಮಿಲ್ಕ್ನ ಆ್ಯಸ್ ಎ ಇಂಗ್ರೀಡಿಯೆಂಟ್ಸ್ ಆಗಿ ನಾವು ಯೂಸ್ ಮಾಡ್ಕೋಬೋದು. ಈಗ ಸರಿ ಮಾಡುವಾಗ ಅರ್ಧ ಗ್ಲಾಸಷ್ಟು ಯೂಸ್ ಮಾಡ್ತೀವಿ ಹಾಲನ್ನ ಅಲ್ವಾ? ಸರಿ ಜೊತೆ ಬೇಯಿಸುವಾಗ ಆ ಪ್ರೋಟೀನ್ ಅಂಶ ಕಡಿಮೆ ಆಗುತ್ತೆ, ಎಸ್ಪೆಷಲಿ ಬೇಯಿಸುವಾಗ. ಆಗ ಮಗುವಿಗೆ ಏನೂ ತೊಂದರೆ ಆಗೋದಿಲ್ಲ. ಒಂದು ಪದಾರ್ಥವಾಗಿ ಹಸುವಿನ ಹಾಲನ್ನು ನಾವು ಯೂಸ್ ಮಾಡೋದ್ರಿಂದ, ಸಿಕ್ಸ್ ಸಿಕ್ಸ್ ಮಂತ್ಸ್ ಪ್ಲಸ್ ಬೇಬಿಗೆ ಯೂಸ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ಕುಡಿಯೋಕ್ಕೆ ಕೊಡಬಾರ್ದು. ಝೀರೋ ಟು ಒನ್ ಇಯರ್ ತನಕ ಹಸುವಿನ ಹಾಲು ಹಾಗೂ ಪ್ಯಾಕೆಟ್ ಹಾಲನ್ನು ಕೊಡಲೇಬೇಡಿ, ಆಯಿತಾ? ಒಂದು ವರ್ಷ ಆದಮೇಲೆ ಸಾಕಷ್ಟು ಕಡಿಮೆ ಪ್ರಮಾಣದಲ್ಲಿ ನೀವು ಹಸುವಿನ ಹಾಲನ್ನು ಬೇಕಿದ್ದರೆ ಕೊಡ್ತಾ ಹೋಗಿ. ಅದಕ್ಕೂ ಮೊದಲು ಕೊಟ್ಟರೆ ಜೀರ್ಣಕ್ರಿಯೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ, ಪ್ಲಸ್ ಲೂಸ್ ಮೋಷನ್ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಎಲರ್ಜಿ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲಿ ದೊಡ್ಡವ್ರು ಹೇಳ್ತಾರೆ, ಆ ನಿಮ್ಮ ನಿಮ್ಮ ಅಪ್ಪಂಗೆಲ್ಲ ನಾವು ಹಸುವೆ ಹಾಲೇ ಕೊಟ್ಟಿದ್ವಿ, ನಿಮ್ಮ ಅಮ್ಮಂಗೆಲ್ಲ ನಾವು ಹಸುವಿನ ಹಾಲೇ ಕೊಟ್ಟಿದ್ದು, ಏನಾಗಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡು, ಡಾಕ್ಟ್ರುಗಳೇನು ಹೇಳ್ತಾ ಇರ್ತಾರೆ ಅವರು ಅಂತ. ಬಟ್ ಆ ಥರ ಮಾಡೋಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಅಂತಂದರೆ ಝೀರೋ ಟು ಒಂದು ಸಿಕ್ಸ್ ಮಂತ್ಸ್, ಏಯ್ಟ್ ಮಂತ್ಸ್ ತನಕ, ನೈನ್ ಮಂತ್ಸ್ ತನಕ ಆದರೂ ಪ್ಲೀಸ್ ಕೊಡಲೇಬೇಡಿ. ಆದಷ್ಟು ನೀವು ಫಾರ್ಮುಲಾ ಮಿಲ್ಕ್ ಮತ್ತು ತಾಯಿ ಎದೆ ಹಾಲನ್ನೇ ಕೊಡಿ. ನೀವು ಸಾಲಿಡ್ ಸ್ಟಾರ್ಟ್ ಮಾಡಿದ ಮೇಲೆ ಬೇಕಿದ್ದರೆ ಅದನ್ನು ಆಗಲೇ ಹೇಳ್ದ ಹಾಗೆ ಹಸುವಿನ ಹಾಲಲ್ಲಿ ಕುದಿಸಿ ಬೇಯಿಸಿ ಆರಾಮಾಗಿ ಕೊಡಿ. ಒಂದು ವರ್ಷ ಆದಮೇಲೆ ಮಗುವಿಗೆ ಹಸುವಿನ ಹಾಲು ಕೊಡ್ತಾ ಇದ್ದೀರಿ ಅಂತ ಅಂದರೆ ಒಂದು ಸ್ವಲ್ಪ ನೀರನ್ನು ಕೂಡ ಅದನ್ನು ಆ್ಯಡ್ ಮಾಡಿಕೊಂಡು, ಅಂದರೆ ಒಂದು ಅರ್ಧ ಲೋಟ ಹಾಲಿಗೆ ಒಂದು ಎರಡರಷ್ಟು ನೀರೆಲ್ಲ ಹಾಕೋಕ್ಕೆ ಹೋಗಬೇಡಿ, ಆಗ ಏನೂ ಪ್ರೋಟೀನ್ ಸಿಗಲ್ಲ. ಒಂದು ಅರ್ಧ ಲೋಟ ಹಾಲಿಗೆ ಒಂದೊಂದು ಸ್ವಲ್ಪ ಒಂದು ಕಾಲು ಲೋಟ ಅಷ್ಟು ನೀರನ್ನು ಸೇರಿಸ್ಬಿಟ್ಟು ಕೊಡಿ, ಓಕೆನಾ? ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you so much. Subscribe ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಈ ಥರ ಮೋರ್ ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕಿತ್ತಂತಂದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನಾನು ಅಪ್ಲೋಡ್ ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಮೊದಲು ನಿಮಗೆ ಸೇರುತ್ತೆ, ನೀವು ವೀಡಿಯೋಸ್ನ ನೋಡ್ಬೋದು. Thank you so much ಎಲ್ಲರಿಗೂ.